ನಮಸ್ಕಾರ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂದ ತಕ್ಷಣ ಎಲ್ಲರ ತಲೆಗೆ ಬರೋದು ಹದಿನೆಂಟುನೂರ ಐವತ್ತೇಳು ಅಲ್ವಾ? ಆದ್ರೆ ಅದಕ್ಕೂ ಮುಂಚೆ ಬ್ರಿಟಿಷರ ಬುಡವನ್ನೇ ಅಲ್ಲಾಡಿಸಿದ ಒಂದು ದೊಡ್ಡ, ಆದ್ರೆ ಮರೆತುಹೋದ ಕ್ರಾಂತಿ ನಡೆದಿತ್ತು. ಅದರ ಕಥೆಯನ್ನೇ ನಾವು ಇಂದು ತಿಳ್ಕೊಳ್ತಿದ್ದೇವೆ. ಅದೇ ಸಂಥಲ್ ಹುಲ್. ಹೌದು, ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಬಗ್ಗೆ ನಾವೆಲ್ಲರೂ ಶಾಲೆಯಲ್ಲಿ ಓದಿದ್ದೇವೆ. ಆದ್ರೆ ಅದಕ್ಕಿಂತಲೂ ಮೊದಲು ನಡೆದ ಆ ದೊಡ್ಡ ದಂಗೆ ಯಾವುದು? ಯೋಚನೆ ಮಾಡಿದ್ದೀರಾ? ಬ್ರಿಟಿಷರ ಅಡಿಪಾಯವನ್ನೇ ಅಲುಗಾಡಿಸಿದ್ದ ಆ ಬೃಹತ್ ಜನಹೋರಾಟದ ಬಗ್ಗೆನೇ ನಮ್ಮ ಇಂದಿನ ಚರ್ಚೆ. ಮೊದಲಿಗೆ ಹುಲ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಇದು ಸಂಥಾಲಿ ಭಾಷೆಯ ಪದ. ಇದರರ್ಥ ಸುಮ್ನೆ ಒಂದು ಬಂಡಾಯ ಅಂತಲ್ಲ. ಹುಲ್ ಅಂದ್ರೆ ಸಂಪೂರ್ಣ ಕ್ರಾಂತಿ, ತಮ್ಮ ಬಿಡುಗಡೆಗಾಗಿ, ವಿಮೋಚನೆಗಾಗಿ ನಡೆದ ಒಂದು ಮಹಾ ಚಳುವಳಿ. ಆ ಒಂದೇ ಒಂದು ಪದದಲ್ಲೇ ಆ ಹೋರಾಟದ ಇಡೀ ಶಕ್ತಿ ಅಡಗಿದೆ ನೋಡಿ. ಸರಿ, ಹಾಗಾದ್ರೆ ಈ ಮಹಾಕ್ರಾಂತಿಯ ಕಿಡಿ ಹೊತ್ತಿಕೊಳ್ಳೋಕ್ಕೂ ಮುಂಚೆ ಸಂಥಲರ ಜಗತ್ತು ಹೇಗಿತ್ತು, ಅವರ ಜೀವನ ಶೈಲಿ ಹೇಗಿತ್ತು, ಬನ್ನಿ ನೋಡೋಣ. ಸಂಥಲರು ಇವತ್ತಿನ ಜಾರ್ಖಂಡ್, ಬಂಗಾಳ, ಬಿಹಾರ್, ಒಡಿಶಾ ಭಾಗದಲ್ಲಿ ವಾಸವಾಗಿದ್ದ ಒಂದು ಪ್ರಮುಖ ಆದಿವಾಸಿ ಸಮುದಾಯ. ಅವರ ಪ್ರಪಂಚವೇ ಕಾಡು, ಅವರ ಬದುಕೇ ಕಾಡು. ಅಂದ್ರೆ ಸಂಪೂರ್ಣವಾಗಿ ಅರಣ್ಯವನ್ನೇ ಅವಲಂಬಿಸಿದ್ರು. ಕೃಷಿ, ಬೇಟೆ ಇದೇ ಅವರ ಜೀವನ. ಮುಖ್ಯವಾಗಿ ಅವರಿಗೆ ತಮ್ಮದೇ ಆದ ಒಂದು ಗಟ್ಟಿಯಾದ ಸಾಮಾಜಿಕ ವ್ಯವಸ್ಥೆ ಇತ್ತು. ಯಾರ್ ಹಂಗೂ ಇಲ್ದೆ ಸ್ವಾವಲಂಬಿಯಾಗಿ ಬದುಕ್ತಿದ್ರು. ಇಷ್ಟು ಚೆನ್ನಾಗಿ ಶಾಂತಿಯುತವಾಗಿ ಸಾಗುತ್ತಿದ್ದ ಅವರ ಜೀವನಕ್ಕೆ ಒಂದು ಬಿರುಗಾಳಿಯ ಹಾಗೆ ಎಂಟ್ರಿ ಕೊಟ್ಟಿದ್ದೇ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಅವರು ಬಂದ ಮೇಲೆ ಎಲ್ಲವೂ ಬದಲಾಯಿತು. ಅವರು ತಂದ ಹೊಸ ವ್ಯವಸ್ಥೆ ಸಂಥಲರನ್ನ ನೇರವಾಗಿ ಶೋಷಣೆಯ ಕೂಪಕ್ಕೆ ತಳ್ಳಿತು. ಈ ಎಲ್ಲಾ ಶೋಷಣೆಗೆ ಮೂಲ ಕಾರಣ ಏನ್ ಗೊತ್ತಾ? ಬ್ರಿಟಿಷರು ತನ್ನ ಜಮೀನ್ದಾರಿ ಪದ್ಧತಿ. ಯೋಚನೆ ಮಾಡಿ, ತಲೆತಲಾಂತರದಿಂದ ತಮ್ಮದೆಂದು ನಂಬಿ ಉಳುಮೆ ಮಾಡ್ತಿದ್ದ ಭೂಮಿ ಒಂದೇ ದಿನದಲ್ಲಿ ಅವರಿಂದ ಕಸಿದುಕೊಳ್ಳಲಾಯಿತು. ಆ ಭೂಮಿಯ ಮೇಲೆ ಅವರಿಗಿದ್ದ ಎಲ್ಲಾ ಹಕ್ಕನ್ನೂ ಕಿತ್ಕೊಂಡು ಅವರನ್ನೇ ಜಮೀನ್ದಾರರಿಗೆ ತೆರಿಗೆ ಕಟ್ಟೋ ಬಾಡಿಗೆದಾರರನ್ನಾಗಿ ಮಾಡಲಾಯಿತು. ಇದು ಕೇವಲ ಭೂಮಿ ಕಳೆದುಕೊಂಡಿದ್ದಲ್ಲ, ಭೂಮಿ ತಾಯಿಗೂ ಅವರಿಗಿದ್ದ ಆ ಪವಿತ್ರ ಸಂಬಂಧವನ್ನೇ ಕತ್ತರಿಸಿ ಹಾಕಿದ ಹಾಗೆ. ನೋಡಿ, ಈ ಸಾಲದ ಬಲೆ ಅನ್ನೋದು ಅವರನ್ನ ಹೇಗೆ ಹಂತ ಹಂತವಾಗಿ ಮುಗಿಸ್ತು ಅಂತ. ಮೊದಲನೇ ಹಂತ, ಬ್ರಿಟಿಷರು ಸಿಕ್ಕಾಪಟ್ಟೆ ತೆರಿಗೆ ಹಾಕಿದ್ರು. ಎರಡನೇ ಹಂತ, ಆ ತೆರಿಗೆ ಕಟ್ಟೋಕೆ ದುಡ್ಡಿಲ್ಲದೆ ಸಂಥಲರು ಮಹಾಜನ ಅಂತಿದ್ದ ಸ್ಥಳೀಯ ಸಾಲ ಕೊಡೋರ್ ಹತ್ರ ಸಾಲ ಮಾಡೋ ಹಾಗಾಯ್ತು. ಮೂರನೇ ಹಂತ, ಆ ಸಾಲದ ಬಡ್ಡಿ ಎಷ್ಟು ಜಾಸ್ತಿ ಇತ್ತಂದ್ರೆ ಅದನ್ನ ತೀರಿಸೋಕಾಗ್ದೆ ಕೊನೆಗೆ ತಮ್ಮ ಪೂರ್ವಜರ ಭೂಮಿಯನ್ನೇ ಅವರಿಗೆ ಬಿಟ್ಟುಕೊಡ್ಬೇಕಾಯ್ತು. ಇನ್ನು ನಾಲ್ಕನೇ ಹಂತ, ಅತಿ ಹೀನಾಯ. ತಮ್ಮದೇ ನೆಲದಲ್ಲಿ, ತಮ್ಮದೇ ಭೂಮಿಯಲ್ಲಿ ಜೀತದಾಳುಗಳಾಗಿ ದುಡಿಯೋ ಸ್ಥಿತಿ ಬಂದ್ಬಿಡ್ತು. ಈ ಶೋಷಣೆಗೆ ನಾಲ್ಕು ಮುಖಗಳಿದ್ವು, ನಾಲ್ಕು ಸ್ತಂಭಗಳು. ಇದರಲ್ಲಿ ದೊಡ್ಡ ಪಾಲೇ ಆರ್ಥಿಕ ಶೋಷಣೆಯದ್ದು, ಅಂದ್ರೆ ಸುಮಾರು ಐವತ್ತು ಪ್ರತಿಶತ.
ಭೂಮಿ ಕಿತ್ಕೊಂಡಿದ್ದು, ಸಿಕ್ಕಾಪಟ್ಟೆ ತೆರಿಗೆ ಹಾಕಿದ್ದು, ಅದ್ರ ಜೊತೆಗೆ ಹೊರಗಿನವರ ದಬ್ಬಾಳಿಕೆ, ಭ್ರಷ್ಟ ಅಧಿಕಾರಿಗಳು, ನ್ಯಾಯ ಸಿಗದ ಕೋರ್ಟ್ಗಳು, ಕೊನೆಗೆ ಅವರ ಸಂಸ್ಕೃತಿ, ಜೀವನಶೈಲಿಯಲ್ಲೂ ಕೈ ಹಾಕಿದ್ದು, ಇದೆಲ್ಲ ಸೇರಿ ಅವರ ಸಹನೆಯ ಕಟ್ಟೆ ಒಡೆಯೋ ಹಾಗೆ ಮಾಡ್ತು. ಸಾಕಿನ್ನು ಅಂತ ಈ ಎಲ್ಲ ಶೋಷಣೆಗಳ ವಿರುದ್ಧ ಸಂತಲರು ಸಿಡಿದು ನಿಂತರು. ಆ ಸಿಂಹ ಗರ್ಜನೆಯೇ ಹುಲ್. ಈ ಸಂಖ್ಯೆ ನೋಡಿ, ಐವತ್ತು ಸಾವಿರಕ್ಕೂ ಹೆಚ್ಚು. ಸುಮ್ಮನೆ ಯೋಚನೆ ಮಾಡಿ, ಆ ಕಾಲದಲ್ಲಿ ಇಷ್ಟೊಂದು ಜನ ಒಂದೇ ಕಡೆ ಸೇರೋದು ಅಂದ್ರೆ ಸಾಮಾನ್ಯ ಮಾತಲ್ಲ. ಇದು ಯಾರೋ ಹತ್ತು ಇಪ್ಪತ್ತು ಜನ ಸೇರಿ ಮಾಡಿದ ದಂಗೆಯಲ್ಲ. ಇದು ಒಂದು ಇಡೀ ಜನಾಂಗ ತಮ್ಮ ಸ್ವಾಭಿಮಾನಕ್ಕಾಗಿ ಒಟ್ಟಾಗಿ ಎದ್ದು ನಿಂತ ಹೋರಾಟ. ಈ ಮಹಾ ಚಳುವಳಿಯನ್ನು ಮುನ್ನಡೆಸಿದ್ದು ನಾಲ್ವರು ಅಣ್ಣ ತಮ್ಮಂದಿರು, ಸಿಧು, ಕಾನ್ಹು, ಚಾಂದ್ ಮತ್ತು ಭೈರು ಮುರ್ಮು. ಅವರೊಂದು ಮಾತು ಹೇಳಿದ್ರು, ದೇವರೇ ನಮಗೆ ದರ್ಶನ ಕೊಟ್ಟು ಈ ಹೋರಾಟವನ್ನು ಮುನ್ನಡೆಸಿ ಅಂತ ಆದೇಶ ಕೊಟ್ಟಿದ್ದಾನೆ ಅಂತ. ಈ ಒಂದು ಮಾತು ಜನರನ್ನು ಒಗ್ಗೂಡಿಸೋಕೆ ದೊಡ್ಡ ಶಕ್ತಿಯಾಯಿತು. ಧಾರ್ಮಿಕವಾಗಿ, ಭಾವನಾತ್ಮಕವಾಗಿ ಎಲ್ಲರನ್ನೂ ಒಂದೇ ದಾರದಲ್ಲಿ ಪೋಣಿಸಿತು. ಆದ್ರೆ ಇದೊಂದು ಅಸಮಾನ ಯುದ್ಧವಾಗಿತ್ತು. ಒಂದು ಕಡೆ ಸಂಥಲರ ಕೈಲಿ ಇದ್ದಿದ್ದು ಸಾಂಪ್ರದಾಯಿಕ ಬಿಲ್ಲು, ಬಾಣ, ಕೊಡಲಿ, ಭರ್ಜಿಗಳು. ಮತ್ತೊಂದು ಕಡೆ ಬ್ರಿಟಿಷರತ್ರ ಇದ್ದಿದ್ದು ಆಧುನಿಕ ರೈಫಲ್ಗಳು, ಫಿರಂಗಿಗಳು. ಶಸ್ತ್ರಾಸ್ತ್ರದಲ್ಲಿ ಅಜಗಜಾಂತರ ವ್ಯತ್ಯಾಸ. ಆದ್ರೆ ಸಂಥಲರತ್ರ ಬ್ರಿಟಿಷರ ಬಳಿ ಇಲ್ಲದ ಒಂದು ಮಹಾ ಅಸ್ತ್ರ ಇತ್ತು. ಅದು ಅವರ ಅಚಲವಾದ ಧೈರ್ಯ, ಸ್ವಾಭಿಮಾನ. ಈ ದಂಗೆ ಹೇಗ್ ನಡೀತು ಅಂತ ನೋಡೋದಾದ್ರೆ, ಜೂನ್ ಮೂವತ್ತು ಹದಿನೆಂಟುನೂರ ಐವತ್ತೈದು ಭೋಗ್ನಾಡಿ ಅನ್ನೋ ಜಾಗದಲ್ಲಿ ಸಾವಿರಾರು ಜನ ಸೇರಿ ಹುಲ್ ಅಂತ, ಅಂದ್ರೆ ಕ್ರಾಂತಿಯನ್ನ ಘೋಷಣೆ ಮಾಡಿದು. ಅಲ್ಲಿಂದ ಶುರುವಾದ ಹೋರಾಟದಲ್ಲಿ ಅವರು ತಮ್ಮ ಶೋಷಣೆಯ ಸಂಕೇತಗಳಾಗಿದ್ದ ಪೊಲೀಸ್ ಠಾಣೆ, ರೈಲ್ವೆ ಲೈನು, ಸಾಲ ಕೊಟ್ಟು ಕಾಡುತ್ತಿದ್ದ ಮಹಾಜನರ ಮನೆಗಳ ಮೇಲೆ ದಾಳಿ ಮಾಡಿದ್ರು. ಆದ್ರೆ ಕೇವಲ ಒಂದು ವರ್ಷದಲ್ಲಿ ಹದಿನೆಂಟುನೂರ ಐವತ್ತಾರರ ಹೊತ್ತಿಗೆ ಬ್ರಿಟಿಷರು ತಮ್ಮ ಅಗಾಧ ಸೇನಾಬಲದಿಂದ ಈ ದಂಗೆಯನ್ನ ತುಂಬಾನೇ ಕ್ರೂರವಾಗಿ ಹತ್ತಿಕ್ಕಿಬಿಟ್ರು. ಮಿಲಿಟರಿ ದೃಷ್ಟಿಯಿಂದ ನೋಡಿದ್ರೆ ಹೌದು, ಈ ಹೋರಾಟ ಸೋಲನ್ನು ಕಂಡಿತು. ಆದರೆ ಚರಿತ್ರೆಯ ಪುಟಗಳಲ್ಲಿ ಇದೊಂದು ದೊಡ್ಡ ಗೆಲುವು. ಯಾಕಂದ್ರೆ ಇದರ ಪರಿಣಾಮಗಳು ದೂರಗಾಮಿಯಾಗಿದ್ವು. ಇವತ್ತಿಗೂ ಅದರ ಪ್ರಭಾವ ಇದೆ. ಈ ಹೋರಾಟದ ಕೊನೆ ತುಂಗ ನೋವಿನದ್ದು. ಸಾವಿರಾರು ಸಂತಲರು ಪ್ರಾಣ ಕಳೆದುಕೊಂಡ್ರು. ಹೋರಾಟದ ನಾಯಕರಾದ ಸಿಧು ಮತ್ತು ಕಾನ್ಹು ಮುರ್ಮು ಅವರನ್ನ ಬ್ರಿಟಿಷರು ಹಿಡಿದು ಗಲ್ಲಿಗೇರಿಸಿದ್ರು. ಆದ್ರೆ ಇಷ್ಟೊಂದು ದೊಡ್ಡ ತ್ಯಾಗ ವ್ಯರ್ಥವಾಗ್ಲಿಲ್ಲ. ಇದರ ನೇರ ಪರಿಣಾಮ ಏನು ಗೊತ್ತಾ? ಬ್ರಿಟಿಷ್ ಸರ್ಕಾರ ಹೆದರಿ ಸಂಥಲ್ ಪರಗಣ ಅಂತ ಒಂದು ಪ್ರತ್ಯೇಕ ಜಿಲ್ಲೆಯನ್ನೇ ರಚನೆ ಮಾಡ್ಬೇಕಾಯ್ತು. ಇದು ಸಂಥಲರ ಅಸ್ತಿತ್ವಕ್ಕೆ ಸಿಕ್ಕಿದ ಮೊದಲ ಅಧಿಕೃತ ಮಾನ್ಯತೆ. ಅಷ್ಟೇ ಅಲ್ಲ, ಬುಡಕಟ್ಟು ಜನರ ವಿಚಾರದಲ್ಲಿ ಸುಮ್ಸುಮ್ನೆ ತಲೆ ಹಾಕ್ಬಾರ್ದು ಅಂತ ಬ್ರಿಟಿಷರಿಗೆ ಅರ್ಥವಾಯ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಹುಲ್ ಅನ್ನೋದು ಮುಂದೆ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಗೆ ಮತ್ತು ದೇಶದ ಬೇರೆ ಬೇರೆ ಆದಿವಾಸಿ ಚಳುವಳಿಗಳಿಗೆ ಒಂದು ದೊಡ್ಡ ಸ್ಫೂರ್ತಿಯಾಯ್ತು.
ಈ ಹೋರಾಟವನ್ನ ಒಮ್ಮೆ ವಿಶ್ಲೇಷಣೆ ಮಾಡಿ ನೋಡಿದ್ರೆ ಸೈನಿಕ ಸೋಲಿಗೆ ಕಾರಣ ಸ್ಪಷ್ಟ. ಅವರ ಹತ್ರ ಆಧುನಿಕ ಆಯುಧಗಳಿರಲಿಲ್ಲ, ಒಂದು ವ್ಯವಸ್ಥಿತ ಸೇನಾ ತಂತ್ರವೂ ಇರಲಿಲ್ಲ. ಆದ್ರೆ ಅದರ ಐತಿಹಾಸಿಕ ಮಹತ್ವ ಇದೆಯಲ್ಲ, ಅದು ಅದ್ಭುತ. ಯಾಕಂದ್ರೆ ಇದು ಸ್ವಾಭಿಮಾನಕ್ಕಾಗಿ ನಡೆದ ಹೋರಾಟವಾಗಿತ್ತು. ಭಾರತದ ಮೊದಲ ಪ್ರಮುಖ ಸಂಘಟಿತ ಆದಿವಾಸಿ ಚಳುವಳಿಯಾಗಿತ್ತು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಇದೊಂದು ದೊಡ್ಡ ಎಚ್ಚರಿಕೆಯ ಗಂಟೆಯಾಗಿತ್ತು. ಕೊನೆಯದಾಗಿ ಹೇಳೋದಾದ್ರೆ, ಸಂಥಲ್ ಹುಲ್ ಅನ್ನೋದು ಸುಮ್ಮನೆ ಒಂದು ದಂಗೆ ಅಲ್ಲ. ಅದು ತಮ್ಮ ಭೂಮಿಗಾಗಿ, ತಮ್ಮ ಸ್ವಾಭಿಮಾನಕ್ಕಾಗಿ ಮತ್ತು ಮನುಷ್ಯರಾಗಿ ಘನತೆಯಿಂದ ಬದುಕುವ ಹಕ್ಕಿಗಾಗಿ ನಡೆದ ಒಂದು ಮಹಾಕ್ರಾಂತಿ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಆದಿವಾಸಿಗಳ ಈ ಮಹಾನ್ ತ್ಯಾಗಕ್ಕೆ ಒಂದು ವಿಶಿಷ್ಟ ಸ್ಥಾನವಿದೆ. ಇದನ್ನ ನಾವು ಯಾವತ್ತೂ ಮರೆಯಬಾರದು.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.